ಸಾಗರ ವಿಧಾನಸಭಾ ಕ್ಷೇತ್ರದ ಮಾದಾಪುರದಲ್ಲಿ ಕಾಡಾನೆಗಳ ದಾಳಿಯಿಂದ ಹಾನಿಗೀಡಾದ ತೋಟ, ಜಮೀನುಗಳಿಗೆ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಅವರು ಜನವರಿ ಹತ್ತೊಂಬತ್ತರಂದು ಭೇಟಿ ನೀಡಿ ಪರಿಶೀಲಿಸಿದರು.
ಬಾಳೆ ಮರ
ತೋಟ, ಜಮೀನು, ಜನವಸತಿ ಪ್ರದೇಶಗಳಿಗೆ ಕಾಡಾನೆಗಳು ಪ್ರವೇಶಿಸದಂತೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಗೋಪಾಲಕೃಷ್ಣ ಬೇಳೂರು ಅವರು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ.
ಎಳೆದು ಬಿಡ್ತದೆ ಎಂತದ?
ಆನೆಗಳ ದಾಳಿಯಿಂದ ಬೆಳೆ ನಷ್ಟಕ್ಕೀಡಾದ ರೈತರಿಗೆ ವೈಯಕ್ತಿಕ ಧನಸಹಾಯ ಕೂಡ ಮಾಡಿದ್ದಾರೆ.
ಬೇಜಾರಾಗ್ಬೇಡಿ ಇದು, ಯಾಕಂದ್ರೆ ಇವು ಸ್ವಾಭಾವಿಕ ಇವೆಲ್ಲ ಆಗ್ತವ. ಇದು ಈಗ ನಾನು ತುಂಬಾ ಕಡೆ ಅಡ್ಡ ಹಾಕಿದ್ದೀನಿ, ಅಲ್ಲಿ ಓಡಿಸಿದಾಗ ಹೋಗುತ್ತೆ, ಎರಡು ದಿವಸ ಬಿಟ್ಟು ಮತ್ತೆ ವಾಪಸ್ ಬರುತ್ತೆ, ಈ ಕಡೆ ಓಡಿಸಿದಾಗ ಆ ಕಡೆ ಹೋಗುತ್ತೆ, ಹಿಂಗಾಗಿದೆ ಆಯ್ತಾ. ಸರ್ಕಾರದ ಏನ್ ಬರ್ಬೇಕು ನಾನು ಕೊಡಿಸ್ತೀನಿ, ವೈಯಕ್ತಿಕ ನಾನು ಕೊಟ್ಟಿದ್ದೀನಿ, ಇದು ಇಟ್ಕೊಳ್ರಿ, ಮತ್ತೆ ಬಾಳೆ ಎಲ್ಲ ಹಾಕ್ರಿ ಆಯ್ತಾ. ಏನತ್ತಮ್ಮ ಎಲ್ಲಿದ್ಯಾ ಆಯ್ತಾ, ಮಾಡ್ಕೊಳ್ರಿ.
ಆಯ್ತು ಸರ್, ಆಯ್ತು ಆಯ್ತು.
ಹಾ ಆಯ್ತು.
ಈಗ ಅಲ್ಲಿ ಅದು ಮನೆ
ಹ್ಮ್ ಹ್ಮ್ ಬಾಳೆ ಮರ
ಎಲ್ಲ ಗೊನೆ ಬಂದಿರೋ ಗಿಡನೇ,
ಹ್ಮ್
ಒಂದು ಗೊನೆ ಇಲ್ಲದೆ ಇರೋ ಗಿಡಗಳು ಯಾವುದು ಮುಟ್ಟಿಲ್ಲ.
ಎಳೆದು ಬಿಡ್ತದ ಎಂತದ ಅದು?
ಇದು ನಾವು ಕೊಟ್ಬಿಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೆಳಗ್ಗೆ ಫೋಟೋ ಎಲ್ಲ ತಗೊಂಡು ಆನ್ಲೈನ್ ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ ಮಂಜಣ್ಣ ಹತ್ರ ಕಲೆಕ್ಟ್ ಮಾಡಿ ಇದು ಮಾಡಿ.
ಅದೇನೇನು ಕೊಡ್ಬೇಕಾದ್ರೆ ಅದಕ್ಕೆಲ್ಲ ಒಂದು ಇದು ಮಾಡಿ ಅದು ಅಲ್ವಾ.
ಸರ್ ಸರಿ
ಸರ್ಕಾರ ಇಷ್ಟೊಂದು ಹಾಳಾಗಿದೆ ಪಾಪ ಅವನು. ಎಲ್ಲ ಕಡೆ ಏನ್ರಿ ಗಾಡಿಗಳು ಎಲ್ಲರೂ ಎಲ್ಲೆಲ್ಲಿ ಹೋಗಿದೆ ಅಷ್ಟು ರಿಪೋರ್ಟ್ ಹಾಕಿ ಆ ರೈತರೇ ಏನ್ ಕೊಡ್ಬೇಕು ಅದು ಕೊಡಿ, ನೀವೇನ್ ಕೈಯಿಂದ ಏನು ಕೊಡಲ್ಲ, ಸರ್ಕಾರಕ್ಕೆ ಬರೀರಿ, ನಾನು ನಿಮ್ ಸಿ ಸಿ ಎಫ್ ಹತ್ರ ಮಾತಾಡ್ತೀನಿ ನಾನು, ಸರಿನಾ?
ಸರಿ ಸರ್ ಸರಿ ಸರಿ ಸರ್.
ಒಟ್ಟು ಯಾರಿಗೂ ತೊಂದರೆ ಆಗ್ಬಾರ್ದು, ಮತ್ತೆ ಆನೆ ಬರಕ್ ಬಿಡಬೇಡಿ ಇನ್ನು.
ಸರ್ ಈಗ ನಿನ್ನೆ ಸಕ್ಕರೆಬೈಲಿಂದ ಇಬ್ರು ಮಾವುತರು ಕರೆಸಿ ಒಂದು ನಾಲ್ಕು ಟೀಮ್ ಮಾಡಿ, ನಮ್ದು ಎರಡು ಟೀಮು, ಚೋಟಿದ ಎರಡು ಟೀಮು, ಪೂರ್ತಿ ವೈಲ್ಡ್ ಲೈಫಿಗೆ ತಗೊಂಡು ಡ್ರೈವ್ ಮಾಡಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಿದ್ವಿ.
ಹ್ಮ್ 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 ಬಿಡ್ಬೇಡಿ, ಮಾಡ್ಬೇಕು. ಹಾ, ಎಲ್ಲಾದ್ರೂ ನಿಮ್ ನೆಕ್ಸ್ಟ್ ನಿಮ್ಮನ್ನೇ ವೈಲ್ಡ್ ಲೈಫಿಗೆ ಕಳಿಸ್ತೀನಿ.